ಬಿಡಿಎ ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ, ನಂಬಿಕೆ, ಮೌಲ್ಯ, ಗುಣಮಟ್ಟ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಸಹಾಯವಾಣಿ ಸಂಖ್ಯೆ 9483166622.
ನಾನು ಈ ಬ್ರೇಕ್ಫಾಸ್ಟ್ಗಳಿದಾವಲ್ಲ, ಇವು ಹೆಂಗೆ ಅಂದ್ರೆ ಬೀಗತನ ಮಾಡ್ದಂಗೆ ಮೊದ್ಲು ಹೆಣ್ಣು ನೋಡಕ್ ಹೋಗ್ತಾರೆ, ಫಸ್ಟು ಹೆಣ್ಣು ನೋಡ್ಕೊಂಡ್ ಬರ್ತಾರೆ. ಆಮೇಲಿಂದ ಹೆಣ್ಣು ನೋಡ್ಕೊಂಡು ಬಂದವರು ಗಂಡನವರು ತಿರ್ಗಾ ಮನೆ ನೋಡಕ್ಕೆ ಅಂತ ಒಂದ್ಸರಿ ಹೋಗ್ತಾರೆ. ಈಗ ಹಂಗಾಗೈತೆ ಇವ್ರಿಬ್ಬರದು ಕತೆ. ನಡೀರಿ.
ಅಲ್ಲ ಸರ್, ಏನ್ ಸರ್ ರಿಸಲ್ಟ್ ಏನ್ ಸರ್? ಈಗ ಪವರ್ ಶೇರಿಂಗ್ ಆಗೋಯ್ತು ಅನ್ನೋ ರೇಂಜಿಗೆ ಹೋಗ್ತದೆ, ಬದಲಾವಣೆ ಆಗ್ತಾರೆ ಅನ್ನೋ ತರ ಹೋಗಿ ಎಲ್ಲವೂ ರಿವರ್ಸ್ ಆಗೋ ತರ ಕಾಣ್ತಿದೆ. ಏನು?
ಯಾವ್ದು ಏನಿದೆ ಅದೇ ನೋಡಿ, ಯಾವ್ದು ರಿವರ್ಸ್ ಆಗಕ್ಕೆ ಇರೋದು ಯಾವ್ದು ರಿವರ್ಸ್ ಆಗಲ್ಲ, ಇರೋದೇನಿದೆ ಮುಂದುವರ್ಕೊಂಡು ಹೋಗ್ತದೆ.
ಎಲ್ಲ ಕ್ರಾಂತಿ ಆಗತ್ತೆ ಅಂತಿದ್ರಲ್ಲ, ಶಾಂತಿ ಆಗೋಯ್ತು ಸರ್.
ಕ್ರಾಂತಿ ಎಲ್ಲ ಶಾಂತಿ ವಾತಾವರಣ.
ಎಲ್ಲ ಆಗಿದೆಯಲ್ಲ, ಶಾಂತಿ ಆಯ್ತಲ್ಲ.
ಬ್ರೇಕ್ಫಾಸ್ಟ್ ಮೀಟಿಂಗ್ ಇಂದ.
ಈಗ ಹಳ್ಳಿಗಳಲ್ಲಿ ಏನಾದ್ರು ಶಾಂತಿ ಆಗ್ಬೇಕು ಅಂದ್ರೆ ಕೋಳಿ ಕುರಿ ಕತ್ತರಿಸಿ ಶಾಂತಿ ಮಾಡ್ತಾರೆ. ಈಗ ಹಂಗೆ ಎರಡು ಮನೆಗೂ ಆಗೋವಲ್ಲ ಶಾಂತಿ, ಅದರಿಂದ ಮುಂದಕ್ಕೆ ಯಾವ್ದು ಇಲ್ಲ ನಡಿ.
ಸೊ ಹಾಗಾದ್ರೆ ಏನ್ ಬದಲಾವಣೆಗಳಿಲ್ಲ ಸರ್? ಅದು ಯಾವುದೇ ಬದಲಾವಣೆ ಏನು ಚೇಂಜಸ್ ಇಲ್ಲ.
ಬದಲಾವಣೆ ಇದ್ರೆ ಹೈಕಮಾಂಡ್ ಅವ್ರು ಹೇಳ್ತಾರೆ, ಬದಲಾವಣೆ ಇಲ್ಲ ಅಂತ ನಾವು ತಿಳ್ಕೊಂಡಿದ್ದೀವಿ. ಇದ್ರೆ ಅವ್ರು ಹೇಳ್ತಾರೆ.
ಸಚಿವ ಸಂಪುಟ ಸರ್, ಸಚಿವ ಸಂಪುಟ ರೀಶಫಲ್.
ಸಚಿವ ಸಂಪುಟ ನಾನು ಮೊದಲು ಹೇಳಿದ್ದೀನಿ, ಸಚಿವ ಸಂಪುಟ ಏನು ಬೆಳಗಾವಿ ಅಧಿವೇಶನದ ನಂತರ ಆಗ್ತದೆ ವಿಸ್ತರಣೆ.
ಈಗ ದಲಿತ ಸಿಎಂ ಆಗ್ಬೇಕು ಅಂತ ಕೂಗುಳು ಬಂದು ಇವೆಲ್ಲ ಬಂದು ಹೈಕಮಾಂಡ್ ಏನಾದ್ರು
ನಾನು ದಲಿತ ಈಗ ನಾನು ವಾದ ಮಾಡ್ತಕ್ಕಂಥದ್ದು ಅನಿವಾರ್ಯವಾಗಿ ಏನಾದ್ರೂ ಸಿದ್ದರಾಮಯ್ಯನವರ ಪದಚ್ಯುತಿ ಆದಾಗ ದಲಿತ CM doctor Parameshwar ಆಗ್ಬೇಕು ಅಂತಕ್ಕಂಥದ್ದು ಸ್ಪಷ್ಟ ಅಭಿಪ್ರಾಯ ಹೇಳಿದೆ.
ಸರ್, ಈಗ ಇವರು ರಾಜೇಂದ್ರ
ವಿರೋಧ ಪಕ್ಷ
ನಂತರ ಅವರು ಡೆಲ್ಲಿ ಬೇರೆ ಹೋಗಿದ್ರು.
ಅವರು ಜೋಶಿ ಅವ್ರನ್ನ ಭೇಟಿಯಾಗಿದ್ದಾರೆ ನಿರಂತರವಾಗಿ.
ನೋಡಿ, ನೀವು ಅವನು ರಾಜೇಂದ್ರ ಇರೋದು ಅಲ್ಲಿ ಕ್ರಿಪ್ಕೋದಲ್ಲಿ, ಅವನು ಸೀನಿಯರ್ ಡೈರೆಕ್ಟರ್ ಇದ್ದಾನೆ. ಕ್ರಿಬ್ಕೋ ಇಫ್ಕೋ ಇದೆಯಲ್ಲ, ಇಡೀ ದೇಶದಲ್ಲಿ ಈ ಆರ್ಟಿಫಿಷಿಯಲ್ ಮೆನ್ಯೂರನ್ನ ಮಾಡ್ತಕ್ಕಂಥದ್ದು ದೊಡ್ಡ, ಇದು ಏಷ್ಯಾ ಖಂಡದಲ್ಲೇ ದೊಡ್ಡ ಸಂಸ್ಥೆಗಳು, ಸಹಕಾರಿ ಸಂಸ್ಥೆಗಳು. ಅದರಲ್ಲಿ ಅವ್ರು ನಿರ್ದೇಶಕ ಇದ್ದಾರೆ, ಅವರು ಸೀನಿಯರ್ ಡೈರೆಕ್ಟರ್ ಇದ್ದಾರೆ. ಮತ್ತೆ they are also coming under the cooperative ministry. ಇಲ್ಲಿ ಮಿನಿಸ್ಟ್ರಿ ಅಲ್ಲ, ಅಲ್ಲಿ ಮಿನಿಸ್ಟ್ರಿಗೆ. ಅವೆಲ್ಲ ಮಲ್ಟಿ ಸ್ಟೇಟ್ ಆಕ್ಟ್ ಅಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ಸಂಸ್ಥೆ. Multi state act is coming under the central cooperation minister. So ಯಾವ್ದಾದ್ರು ಇನ್ಸ್ಟಿಟ್ಯೂಷನ್ಸ್ ಬಗ್ಗೆ ಅದು ಇದ್ರ ಬಗ್ಗೆ ಇದ್ದಾಗ ಅವರು ಅವನೊಬ್ಬನೇ ಹೋಗಲ್ಲ, ಹೋಗುವಾಗ ಅಲ್ಲಿನ ಎಲ್ಲ ನಿರ್ದೇಶಕರುಗಳು ಅಧ್ಯಕ್ಷಗಳು ಜೊತೆನಲ್ಲಿ ಹೋಗ್ತಾರೆ. ಮತ್ತೆ ಅವರು ಅಮಿತ್ ಶಾ ಅವರು ಕೂಡ ಸಭೆಗಳನ್ನ ಕರೀತಾ ಇರ್ತಾರೆ, ಅಲ್ಲಿ ಅವನು ಹೋಗ್ತಾನೆ. ಅದಕ್ಕೋಸ್ಕರ ವಿಶೇಷವಾದಂತ ಅರ್ಥ ಕಲ್ಪಿಸ್ತಕ್ಕಂಥದ್ರಲ್ಲಿ ಏನೂ ಅರ್ಥ ಇಲ್ಲ.
ಸರ್, ಎಸ್ ಆರ್ ಶ್ರೀನಿವಾಸ್ ಅವರು ನನಗೆ ಕಾಂಗ್ರೆಸ್ಸಿಗೆ ಬಂದ ಮೇಲೆ ಒಳಗೆ ಹೊರಗೆ ಯಾರು ಎಲ್ಲವೂ ಗೊತ್ತಾಗ್ತಾ ಐತೆ ಅನ್ನೋ ಒಂದು ವಾದ.
ಬಹಳ ಒಳ್ಳೇದಲ್ವಾ ಗೊತ್ತಾದ ಮೇಲೆ.
ಮೊದ್ಲು ಗೊತ್ತಾಗಿರ್ಲಿಲ್ಲ ನಮ್ಗೆ, ಈ ತರದ್ದೆಲ್ಲ ಗೊತ್ತಿರ್ಲಿಲ್ಲ, ಅದೆಲ್ಲ ಈಗ ಗೊತ್ತಾಗ್ತಿದೆ ಅಂತ.
ಆಯ್ತು ಬಿಡಿ, ಅವರ ಮಾತಿಗೆ ನಾನೇನು ಉತ್ತರ ಹೇಳಕ್ ಹೋಗಲ್ಲ.
ವಿರೋಧ ಪಕ್ಷದವ್ರಿಗೆ ಏನ್ ಹೇಳ್ತೀರಾ ಸರ್? ಬಾರಿ ಆ ಇದ್ರಲ್ಲಿದ್ರು, ನಿರೀಕ್ಷೆಯಲ್ಲಿ ಇದ್ರು.
ಯಾರು ಏನು ವಿರೋಧ ಪಕ್ಷದವ್ರು ಏನಿದ್ದಾರೆ?
ಅಲ್ಲ ಸರ್, ಸರ್ಕಾರ ಸಿಎಂ
ಚೇಂಜ್ ಆಗ್ಬಿಡತ್ತೆ
ಅಲ್ಲ ಸರ್, ಸಿಎಂ ಚೇಂಜ್ ಆಗತ್ತೆ.
ಆದ್ರೆ ಅವ್ರಿಗೇನ್ ಬರ್ತೈತೆ?
ಅಲ್ಲ, ಸದಾನಂದ ಗೌಡ್ರು ಹೇಳಿದ್ರು ಸರ್, ಬಾಹ್ಯ ಬೆಂಬಲ ಕೊಡೋದ್ರೆ ನಾವು ಸ್ವಾಗತ ಮಾಡ್ತೀವಿ DK Shivakumar ಅನ್ನೋ ತರ ಮಾತಾಡ್ತಾರೆ.
ನೋಡಿ, ಕೇಳಿ ಇಲ್ಲಿ, DK ಶಿವಕುಮಾರ್ಗೆ ಬಾಹ್ಯ ಬೆಂಬಲ ಅವ್ರು ಕೊಡ್ತಾರಂತ?
ಅಲ್ಲ, ಅವ್ರು ಕೊಡೋದಾದ್ರೆ ನಾವು ಸ್ವಾಗತ ಮಾಡ್ತೀವಿ ಸರ್ಕಾರದ ಕೊಡೋದಾದ್ರೆ.
ಯಾರು ಶಿವಕುಮಾರ್ ಕೊಡೋದಾದ್ರೆ ಅದು ಶಿವಕುಮಾರ್ ಕೇಳಿ ಹೇಳ್ತಾರೆ.
ಸದಾನಂದ ಗೌಡ್ರು ಹೇಳ್ಬಿಟ್ಟಿದ್ರು ಆ ರೇಂಜ್ಗೆ, ಅಂದ್ರೆ ಬದಲಾವಣೆ ಆಗುತ್ತೆ ಸರ್ಕಾರ ಅಂತ ಕಾನ್ಫಿಡೆಂಟ್ ಆಗಿ.
ಅಷ್ಟೇ ನಿರೀಕ್ಷೆ ಇತ್ತು ಅವರಲ್ಲೂ ಕೂಡ, ಈಗ ಏನೂ ಆಗ್ಲಿಲ್ವಲ್ಲ ಅಂತ.
ನೋಡಿ, ರಾಜಕೀಯದಲ್ಲಿ ಯಾವುದು ನಿಮ್ಗೆ ಹೇಳ್ಬಿಟ್ಟು ಹಿಂಗ್ ಮಾಡ್ತೀವಿ ಅಂತ ಯಾರು ಹೇಳಲ್ಲ. ಏನೇನ್ ನಡಿಬೇಕಾದ ಘಟನೆಗಳು ಬರ್ತವೋ ಸಂದರ್ಭೋಚಿತವಾಗಿ ಆ ಘಟನೆಗಳು ನಡೀತವೆ. ಅದು ಯಾರು ಊಹೆಗೂ ನಿಲುಕದ ರೀತಿಯಲ್ಲಿ ನಡೆಯುವಂಥದ್ದು ಹಿಂದಿನ ರಾಜಕಾರಣದಲ್ಲಿ ನೀವೆಲ್ಲ ನೋಡಿದ್ದೀರ.
ಅಂದ್ರೆ
ನಡೀರಿ ನಡೀರಪ್ಪ, ಲೇಟ್ ಆಗ್ತದೆ.
ಸರ್, ಡೆಲ್ಲಿ ಪಯಣ ಮಾಡಿ ಶಾಸಕರ ಪ್ರಯತ್ನ ಎಲ್ಲ, ಡೆಲ್ಲಿ ಪಯಣ ಮಾಡಿ ಶಾಸಕರ ಪ್ರಯತ್ನ ಎಲ್ಲ ವಿಫಲ ಆಯ್ತಾ?
ಆ
ಅವ್ರ ಶ್ರಮ ಅಲ್ಲ, ಅವ್ರ ಪ್ರಯತ್ನ ವಿಫಲಗಳಾದ್ವಾ ಅಂತ.
ಅದೇನಕ್ಕೆ ಹೋದ್ರೆ ಗೊತ್ತಿಲ್ಲ, ಅವ್ರನ್ನೇ ಕೇಳ್ಬೇಕಲ್ಲ ನೀವು. ವಿಫಲ ಅಂತನೂ ಇಲ್ಲ, ಸಫಲ ಅಂತನೂ ಇಲ್ಲ. ಅದೇನಾಗಿದೆ ಅವ್ರಿಗೆ ಗೊತ್ತಿದೆ.
ಸುರೇಶ್ ಗೌಡ್ರು ಬಂದಿದ್ರು ಸರ್.
ಸುರೇಶ್ ಗೌಡ್ರು ನಾವು ಸ್ನೇಹಿತರು, ಇವತ್ತಿಂದ ಅಲ್ಲ, ಬಹಳ ಒಂದು 25 ವರ್ಷದಿಂದನೂ ಸ್ನೇಹಿತರು. ಅದಕ್ಕೆ ನಾನು ಸಿಗ್ತಾ ಇರ್ತೀನಿ ಅವ್ರಿಗೆ, ಅವರು ಸಿಗ್ತಾ ಇರ್ತಾರೆ. ಈಗ ಅವರು ಬೆಂಗಳೂರಿನಲ್ಲಿ ಅಲ್ಲಿ ಇಲ್ಲಿ ಕಾಫಿ ಡೇನಲ್ಲಿ ನಾವು ಅವರು ಸೇರ್ಕೊಂಡು, ಅದು ರಾಜಕಾರಣದ ಯಾವುದೂ ಚರ್ಚೆ ಮಾಡಲ್ಲ. ವೈಯಕ್ತಿಕವಾಗಿ ನಮ್ಮ ಅವರ ಏನಾದ್ರು ಇದ್ರೆ ಮಾತಾಡ್ತೀವಿ ಅಷ್ಟೇ. Thank you.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.